ಹಾಯ್, ನಮಸ್ಕಾರ. ನಾನು ಮಲ್ಲಿಕಾರ್ಜುನ್. ನಿನ್ನೆ ಇಲ್ಲಿಗೆ ನಿಲ್ಸಿದ್ದು ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ನಲ್ಲ, ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದ ನಂತರ ನನ್ನ ಪೂರಾ ಭಯ ಬಿದ್ದುಬಿಟ್ಟೆ. ನನಗೆ ಇನ್ನೇನು ಬಿಡಪ್ಪ, ಗಾಡಿ ಓಡ್ಸೋಕ್ಕಾಗೋದಿಲ್ಲ ಅಂತ ಪೂರ ಅಂಜ್ಕೊಂಬಿಟ್ಟೆ. ನನಗೆ ಆಕ್ಸಿಡೆಂಟ್ ಆದ ನಂತರ ಅಲ್ಲೆಲ್ಲ ರಾಯಚೂರು ರೈಲ್ವೆ ಸ್ಟೇಷನ್ ಸರ್ಕಲ್ದಲ್ಲೇ ಒಬ್ಬ ಟಮ್ ಟಮ್ದವ ಬಂದು ಹಿಂದೆ ಹೊಡ್ಕೊಂಬಿಟ್ಟ. ಹೊಡ್ಕೊಂಡು ಒಂದು ಆಕ್ಸಿಡೆಂಟ್ ಆಗಿಬಿಡ್ತು. ಹಿಂದೆ ಬಂದು ಗುದ್ದಿದ್ದ. ಅವರೆಲ್ಲ ಬಂದು ನನಗೂ ನಾವಾಗೇನು ಗಡ್ಡ ಮೀಸೆ ಏನೂ ಇದ್ದಿದ್ದಿಲ್ಲ, ನೋಡೋಕೆ ಸಣ್ಣವ ಕಾಣ್ತಿದ್ದೆ. ಅಲ್ಲೆಲ್ಲ ನಾನು ಭಾಳ ಅಂದ್ರೆ ಭಾಳ ಹೊಡೆದ್ಬಿಟ್ರು. ಹೊಡೆದ ತಕ್ಷಣ ನನಗೆ ಏ ಬ್ಯಾ ಬಿಡಪ್ಪ, ಈ ಇಲ್ಲಿ ಇದನ್ನು ಬೇಡ, ಈ ಡ್ರೈವಿಂಗ್ ಫೀಲ್ಡೇ ಬೇಡ ಅಂತೇಳಿ ನಾನು ಇದನ್ನು ಒಲ್ಲೆ ಅಂತಲೇ ಅಂದೆ. ಅವತ್ತು ಬಂದು ನಾ ಏನೂ ಇದು ಮಾಡಿಲ್ಲ, ಅಂಜ್ಕೊಂಬಿಟ್ಟೆ. ಓನರ್ ಏನಂತಾನೋ ಏನಿಲ್ಲ, ಲೈಸೆನ್ಸ್ ಇಲ್ಲ ಅದ್ರಾಗ. ಅಲ್ಲಿ ನಾ ಕಾಂಪ್ಟೇಷನ್ ಮ್ಯಾಗ ಹೇಳಿದ್ನಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಹೆಲ್ಪರು. ಅದ್ರಾಗ ಅಲ್ಲಿ ಚಾನ್ಸ್ ಸಿಗ್ಬೇಕಂದ್ರೂ ಒಂದು ದೊಡ್ಡ ಲಕ್ಕಿ ಅಂದಂಗೆ. ಅಂಥದ್ರಾಗ ನಾನು ಲೈಸೆನ್ಸ್ ಇಲ್ಲ ಚಾನ್ಸ್ ಕೊಟ್ಟಾರ, ನಾನು ಅದನ್ನು ಉಳಿಸ್ಕೊಲಿಲ್ಲಲ್ಲಪ್ಪ, ಹಂಗೆ ಹಿಂಗೆ ಅಂತ ನನಗೊಂಥರ ಫೀಲ್ ಅನ್ಸಕತ್ಬಿಡ್ತು. ಆ ಓನರ್ ಏನೂ ಅನ್ನಿಲ್ಲ. ಅವತ್ತು ಒಂದು ದಿವ್ಸ ಗಾಡಿಗೆ ಹೋಗಲಿಲ್ಲ. ಮತ್ತು ಓನರ್ ಕಾಮನ್ ಬೈಯೋರಲ್ಲ, ಬೈದ್ರೆ ಅವರು ಬೈದ್ರೆ ಬೇನ ನನಗೇನು ಇದು ಅನ್ನಿಸ್ಲಿಲ್ಲ. ಸುಮ್ಮ ಆದೆ. ಒಂದಿನ ಅವತ್ತು ಹೋಗಲಿಲ್ಲ ಅದೇ ಗಾಡಿಯಲ್ಲಿ ಟೇಷನ್ ಪೇಷನ್ಗೆ ಹೋದ್ರು. ಮತ್ತು ಬೇರೆದವ್ರು ಬಿಡಿಸ್ಕೊಂಡು ಡ್ರೈವರ್ ತೊಗೊಂಬಂದರು. ತೊಗೊಂಬಂದ ನಂತರ ಇಲ್ಲೇನು ಕಾಣುತ್ತಲ್ಲ, ಈ ಗಾಡಿ ಕೊಟ್ಟರು ಚಾನ್ಸ್ ನಂಗೆ. ಈ ಗಾಡಿ ಕೊಟ್ಟರು ಓನರ್ ಅಂತ ಮತ್ತೆ ಅಲ್ಲಿ ರಾಯಚೂರು ಎಫ್ ಸೈ ಲೋಡಿಂಗ್ ಹೋಗ್ತಿದ್ವಿ, ಹೋಗಿ ಲೋಡ್ ಮಾಡ್ಕೊಂಬ ಅಂದ. ನನಗೆ ಕೈಕಾಲು ತರ್ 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 ನಡ್ಕೋತು, ಯಾಕಂದ್ರೆ ಹೊಡ್ಸ್ಕೊಂಬಂದ್ಬಿಟ್ಟಿದ್ದೆ, ಅಂಜಿ ಅಂಜಿ ಬಿಟ್ಟಿದ್ದೆ, ಪೂರ್ತಿ ಅಂಜಿದ್ದೆ. ಬ್ಯಾ ಬಿಡಪ್ಪ ಅಂತ ಸುಮ್ಮಾಗಿದ್ದೆ. ಸುಮ್ಮ ನಂತರ ನಾನು ಏನೂ ಇದು ಮಾಡಲಿಲ್ಲ, ಒಲ್ಲೆ ಅಂತ ಕೈ ಬಿಟ್ಟಿದ್ದೆ. ಕೈ ಬಿಟ್ಟಣ ಆಮೇಲೆ ನಂತರ ಏನಾಯಿತು, ಇದು ಯಾವುದೂ ಸರಿ ಹೋಗೋದಿಲ್ಲ ಬಿಡಂತ ಒಂದು ಅಂಜಲಿಲ್ಲ. ಅವ ಹೋದ ಹಾಗೆ ಸ್ವಲ್ಪ ಏನೋ ಮತ್ತೆ ಆಯ್ತದ ಹಿಂದೆ ಬಂದು ಹೊಡೆದೆ, ನನ್ಗೇನು ತಪ್ಪಿದ್ದಿಲ್ಲ, ಹಂಗೆ ಹೊಡೆದೆ. ಹೊಡೆದು ಹಂಗೆ ಲೈಸೆನ್ಸ್ ಅಪ್ಲೈ ಮಾಡಿದೆ. ಹದಿನೆಂಟು ವಯಸ್ಸು ಆಗುತ್ತಲೇ ಒಂದು ವರ್ಷ ಆರು ತಿಂಗ್ಳು ಹೊಡೆದೆ, ಅವು ಲೈಸೆನ್ಸ್ ಆಯ್ತು. ಅವಾಗ ನಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸರಿ ಹೋತು. ನಾವೆಲ್ಲ ದುಡಿದು ಮಾಡಿ ಇದು ಮಾಡ್ಕೊಂಡ ನಂತರ ನಮಗೂ ಒಂದು ಆರ್ಥಿಕ ಪರಿಸ್ಥಿತಿ ಸರಿ ಹೋತು. ಆಮೇಲೆ ನಂತರ ಊರಿಗೆ ಬಂದೆ. ಊರಿಗೆ ಬಂದ ನಂತರ ಆಮೇಲೆ ಇಲ್ಲಿ ಎಲ್ಲ ಫ್ರೆಂಡ್ಸು ಅವರು ಇವರು ಬಂದರು. ಹೆಲ್ಪರ್ ಮಾಡಕ್ಕೆ ನನ್ನ ಕೈಯಾಗ ಒಂದು ಇಬ್ಬರು ನಮ್ಮ ಊರಿನವ್ರು ಬಂದರು. ನಾವೆಲ್ಲರೂ ಹೋದೆವು. ಒಂಥರ ಅಲ್ಲಿ ಏನೋ ಎಂಜಾಯ್ ಆಯ್ತು ಲೈಫು. ನಮ್ಮ ವಾರಿಗಾರ ಬಂದರು. ಅವರೇ ನಾನೇನು ಡ್ರೈವರ್ ಅವ್ರು ಹೆಲ್ಪರ್ ಅಂತ ಇದು ಮಾಡ್ತಿದ್ದಿಲ್ಲ, ಯಾಕೆ ಅವ್ರ ಜೊತೆ ಕೂಡ ಇದು ಮಾಡಿದೆ. ಆದ್ರೇನು ಅವರು ಮೂರು ಸಾವಿರ ಬರ್ತಾ ಬರ್ತಾ ಅವ್ರು ಮೂರು ಸಾವಿರ ಪೇಮೆಂಟು, ನನಗೆ ಆರು ಸಾವಿರ ಪೇಮೆಂಟು ಅವಾಗ ಅಷ್ಟಿತ್ತು. ಅದೇ ಪೇಮೆಂಟ್ನಾಗ ದುಡ್ಕೊಂತ ಫುಲ್ ಒಂದು ಸ್ವಲ್ಪ ಎಂಜಾಯ್ ಇದ್ವಿ. ಏನು ಮಜಾ ಮಾಡ್ಕೊತ ನಮ್ಮ ಊರನವ್ರು ಹುಡ್ರು ಎಲ್ಲ ಹುಡ್ರು ಕರೆಸ್ಕೊಂಡು ಚೆನ್ನಾಗಿದ್ವಿ, ಏನೂ ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಹಾಗೆ ಬರ್ತಾ ಬರ್ತಾ ನಾನು ಸ್ವಲ್ಪ ಅದೇ ಗಾಡಿ ತೋರಿಸಿದ್ನಲ್ಲ, ಆ ಗಾಡಿನ ಲಕ್ಷ್ಮಿ, ಅದರಿಂದ ದುಡ್ಕೊಂಡು ಎಲ್ಲ ಇದ್ದಿದ್ದು ಊರಾಗ ಸಾಲ ಗೀಲ ಹರ್ಕೊಂಡು ಇದು ಮಾಡ್ಕೊಂಡು ಊರಲ್ಲಿ ಬಂದು ಒಂದು ತಿಂಗ್ಳು ಹಿಂಗೆ ರೆಸ್ಟ್ ಮಾಡ್ತಿದ್ದೆ. ಮತ್ತು ಒಂದು ಎರಡು ತಿಂಗ್ಳು ಹೋಗ್ತಿದ್ದೆ ಅಲ್ಲಿ. ಯಾಕಂದ್ರೆ ಡ್ರೈವರ್ ಸ್ಪೇರ್ ಭಾಳ ಇರ್ತಿದ್ರು. ಅಲ್ಲಿ ಮಾತಾಡ್ಕೊತಿದ್ವಿ, ಒಬ್ಬರು ಎರಡು ತಿಂಗ್ಳು ಹೊಡಿದು ಒಂದು ತಿಂಗ್ಳು ಸೂಟಿ ಮಾಡೋದು, ಎರಡು ತಿಂಗ್ಳು ಹೊಡಿದು ಅಂದ್ರೆ ಗಾಡಿ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಕೊಡ್ತಿದ್ರು. ನಮ್ಮದು ಒಂದೊಂದು ಗಾಡಿಗೆ ಒಬ್ಬೊಬ್ರು ಇಬ್ಬಿಬ್ರು ಡ್ರೈವರ್ ಫಿಕ್ಸ್ ಇದ್ವಿ. ಯಾಕಂದ್ರೆ ಅಲ್ಲಿ ಚಲೋ ಇತ್ತಲ್ಲ ಕಂಪ್ನಿ, ಹಂಗಾಗಿ ಡ್ರೈವರ್ ಸ್ಪೇರ್ನಾಗ ಸಲುವಾಗಿ ಒಂದೊಂದು ಗಾಡಿಗೆ ಹಿಂಗೆ ಮಾಡ್ಕೊಂಡು ಮಾಡ್ಕೊತನ ಹಂಗೆ ಹೋದ್ವಿ. ಊರಲ್ಲಿ ಬರ್ತಿದ್ವಿ. ಈಗ ಯಾವ್ದಾರ ಹಿಂಗೆ ಫಂಕ್ಷನ್ ಇದ್ರೆ ಅದಿದ್ರೆ ಅವು ಎಲ್ಲ ಮುಗಿಸ್ಕೊಂಡು ಇಷ್ಟೇ ಮಾಡ್ಕೊತ ಹಂಗೆ ಹೊಂಟಿತ್ತು ಜೀವನ, ಹಂಗೆ ಹೊಂಟಿತ್ತು. ನೆಕ್ಸ್ಟ್ ಅಲ್ಲಿ ಲೈಸೆನ್ಸ್ ಬಂದ ನಂತರ ನಮಗೂ ಅದೇನೋ ಅಂತಾರಲ್ಲ, ಸ್ವಲ್ಪ ದೊಡ್ಡ ಪೇಮೆಂಟ್ ತೊಗೋಬೇಕು ಅನಿಸ್ತು. ಅದನ್ನೆಲ್ಲ ಬಿಟ್ಕೊಟ್ಟು ಇವರೆಲ್ಲ ಅಂದರು, ನನ್ನ ಸರಿಯಾದ ಇನ್ಕಮ್ ಇತ್ತು ಬಿಡು, ನನ್ನಷ್ಟು ಇನ್ಕಮ್ ಅಲ್ಲಿ ಯಾರಿಗೂ ಇಲ್ಲ ಅನ್ಕೊತೀನಿ. ಆದರೆ ಹೇಳಿಲ್ಲ, ಅಷ್ಟು ಇನ್ಕಮ್ ಇತ್ತು ನನಗೆ ಆ ಕಂಪ್ನ್ಯಾಗ. ಭಾಳ ಅಂದ್ರೆ ಭಾಳ ಇನ್ಕಮ್ ಮಾಡ್ಕೊತಿದ್ದೆ. ದುಡಿತಿದ್ವಿ, ಮಾಡ್ತಿದ್ವಿ. ಯಾಕಂದ್ರೆ ರೇಷನ್ ಗಾಡಿ ಅದು, ಅದರಿಂದ ಒಂದು ತುತ್ತು ಅನ್ನ ಕಂಡ್ವಿ. ಅವಾಗೆಲ್ಲ ದುಡಿದ್ವಿ, ಮಾಡಿದ್ವಿ. ಎಲ್ಲರೂ ಸಪೋರ್ಟಿಂಗ್ ಇದ್ದರು, ಎಲ್ಲ ಇದ್ದರು. ಇವರು ನಮ್ಮ ಊರನವ್ರು ಇದ್ದರು. ಹೀಗಾಗಿ ನಮಗೂ ಅದ್ರ ಬಗ್ಗೆ ಏನೂ ಅಲ್ಲಿ ಇರೋಕೆ ಇಂಟ್ರೆಸ್ಟ್ ಇರ್ತಿತ್ತು. ಆ ನಂತರ ಸ್ವಲ್ಪ ಬರ್ತಾ ಬರ್ತಾ ಮತ್ತು ಹೆಂಗೆ ಸಿಚುವೇಶನ್ ಚೇಂಜ್ ಆಗ್ತಾವೆ ಹಂಗೆ ಎಲ್ಲ ಜನನೂ ಜನ್ರೇಷನು ಚೇಂಜ್ ಆಗೋದು. ಅವಾಗ ಭಾರಿ ಚಂದ ಇತ್ತು ಅದು ಕಂಪ್ನಿ. ಆ ಕಂಪ್ನಿ ಬಿಟ್ಟ ನಂತರ ಇದು ಯಾವುದು ಬೇಡಪ್ಪ, ಬಿಟ್ಟು ಕೇರ್ ಸುಮ್ಮ ಅವ ನಮ್ಮ ಇನ್ನೊಬ್ಬ ಡ್ರೈವರ್ ಏನಿದ್ನಲ್ಲ, ಅವ ಬಿಟ್ಟು ಒಂದು ಬೇರೆ ಲೈನ್ ಬಲ್ಕರ್ ಕಡೆಗೆ ಹೋದ. ನಮಗೂ ಲೈನ್ಗೆ ಹೋಗ್ಬೇಕಂತ ಆಸೆ ಹುಟ್ತು. ಆ ಕಂಪ್ನಿ ಬಿಟ್ಟು ಬಂದು ಲೈನ್ಗೆ ಹೋಗ್ಬೇಕಂತ ಬಂದ್ವಿ. ಬಂದ ನಂತರ ಒಂದು ತಿಂಗ್ಳು ಎರಡು ತಿಂಗ್ಳು ಊರಲ್ಲಿದ್ದೆ. ಆಮ್ಯಾಗ ಒಂದು ಹೈದ್ರಾಬಾದಿ ಗಾಡಿಗೆ ಹೋಗಿ ಅಲ್ಲಿ ಹೋದ್ವಿ. ನಾ ಅಲ್ಲಿ ಹೋಗೋಣ ನಮ್ಮ ಮಾವ ಒಬ್ಬ ಇದ್ದ, ಅವ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿಂದ ಮತ್ತೆ ಮುಂದೆ ಕಂಟಿನ್ಯೂ ಮಾಡೋಣ.